ಇನ್ನು ಕನ್ನಡದ ಸ್ಟಾರ್ ನಾಯಕರಾಗಿದ್ದಂತಹ ಧ್ಯಾನ್ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಆಗಿದ್ದು ಏನು ಇವರಿಗೆ? ಇವಾಗ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪ್ರೀತಿಯ ಹುಡುಗಿ, ಅಮೃತಧಾರೆ, ಮೋನಾಲಿಸಾ ಹೀಗೆ ಸಾಕಷ್ಟು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಂಥ ಧ್ಯಾನ್ ಇತ್ತೀಚೆಗಿನ ದಿನ ಅಂತಂದರೆ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ರಾಮಾಚಾರಿ ಸಿನಿಮಾ, ರಾಮಾಚಾರಿ ಸಿನಿಮಾನೇ ಕೊನೆಯ ಸಿನಿಮಾ ಆಯಿತು. ಅದರೊಂದು ಗೆಸ್ಟಾಗಿ ಕಾಣಿಸ್ಕೊಳ್ತಾರೆ. ಬಿಟ್ಟರೆ ಧ್ಯಾನ್ ಅವರು ಸಂಪೂರ್ಣವಾಗಿ ಸಿನಿಮಾ ರಂಗದಿಂದ ದೂರ ಉಳಿದೇ ಹೋದರು. ಇನ್ನು ಸುಮಾರು ಹದಿನೈದು ಹದಿನೆಂಟು ಹದಿನೆಂಟು ವರ್ಷಗಳಿಂದ ಕೂಡ ದೂರ ಉಳಿದು ಅಂತ ಹೇಳ್ಬೋದು. ಒಂದು ಕಾಲದಲ್ಲಿ ನನ್ನ ಪ್ರೀತಿಯ ಹುಡುಗಿ ಮತ್ತು ಅಮೃತಧಾರೆ ಇವರ ಸಿನಿಮಾ ಎಷ್ಟು ಮಟ್ಟಿಗೆ ಸೂಪರ್ ಡೂಪರ್ ಹಿಟ್ ಆಗಿತ್ತು ಅಂತ ನಿಮಗೆಲ್ಲ ಗೊತ್ತಿರೋವಂಥದ್ದೇ. ಇನ್ನು ಇದೇ ಸಂದರ್ಭದಲ್ಲಿ ಇವರು ಯಾಕಾಗಿ ದೂರ ಉಳಿದ್ರು ಅಂತ ಇದಕ್ಕೆ ಈಗ ಸತ್ಯ ಗೊತ್ತಾಗಿದೆ. ಸದ್ಯ ಅವರ ಪತ್ನಿಗೆ, ಅಂದರೆ ಮದುವೆ ಆಗೋ ಮುಂಚೆ ಅವರು ಪ್ರೀತಿಸಿದಂಥ ಹುಡುಗಿಗೆ ನಂತರ ಅವರ ಪತ್ನಿ ಆಗ್ತಾರೆ. ಅವರಿಗೆ ಮಾತನ್ನು ಕೂಡ ಕೊಡ್ತಾರಂತೆ, ಅವರು ಸಿನಿಮಾ ರಂಗದಿಂದ ದೂರ ಉಳಿಬೇಕು, ನೀನು ಬಿಸ್ನೆಸ್ಸಿಗೆ ಬರಬೇಕು ಅಂತ ಹೇಳಿದ್ರಂತೆ. ಅದರಂತೆ ಮದುವೆ ಆದ ನಂತರ ಪತ್ನಿಗೆ ಕೊಟ್ಟ ಮಾತಿನಿಂದ ಧ್ಯಾನ್ ಅವರು ದೂರ ಉಳಿದ್ರಂತೆ. ಈಗ ದೊಡ್ಡದೊಂದು ರೆಸ್ಟೋರೆಂಟನ್ನು ಸ್ಥಾಪನೆ ಮಾಡಿ ಈಗ ಅದನ್ನೇ ನೋಡ್ಕೊಳ್ತಿದ್ದಾರೆ ಗಂಡ ಹೆಂಡತಿ ಇಬ್ಬರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಧ್ಯಾನ್ ಅವರು ಸಂಪೂರ್ಣವಾಗಿ ಸಿನಿಮಾ ರಂಗದಿಂದ ಇನ್ನಿಲ್ಲ.